Andhara vadhyagosti YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ರವಿರಾಜ್ ಮಾಡುವ ನಮಸ್ಕಾರಗಳು. ನೀವಿನ್ನು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಆಂಜನೇಯನ ಜನ್ಮರಹಸ್ಯ. ಹನುಮಜ್ಜಯಂತಿಯನ್ನು ಏಪ್ರಿಲ್ 23, 2024 ರಂದು ಆಚರಿಸಲಾಗುತ್ತಿದೆ. ರಾಮಾಯಣದಲ್ಲಿ ರಾಮ, ಸೀತೆ, ಲಕ್ಷ್ಮಣರಂತೆ ಪ್ರಮುಖ ಪಾತ್ರ ಆಂಜನೇಯ. ಹನುಮ ಜನ್ಮರಹಸ್ಯ ಬಹಳ ಗೂಢವಾದುದು ಎಂದು ಹನುಮಾನ್ ಗ್ರಂಥದಲ್ಲಿ ಹನುಮ ಜನ್ಮರಹಸ್ಯದ ಕುರಿತು ತಿಳಿಸಲಾಗಿದೆ. ಇನ್ನು ಕೆಲವು ಗ್ರಂಥಗಳಲ್ಲಿ ಜನ್ಮರಹಸ್ಯ ಕುರಿತು ತಿಳಿಸಲಾಗಿದ್ದರೂ ನಿಖರವಾಗಿಲ್ಲ. ಜನ್ಮ ರಹಸ್ಯದ ಕುರಿತು ಹಲವಾರು ಕತೆಗಳು ಇವೆ. ಇದು ಹೊಸ ಕತೆ. ಇದರಲ್ಲಿ ಒಮ್ಮೆ ನಾರಾಯಣನು ನಾರದರಿಗೆ ತಾವು ಸುಂದರ ರೂಪ ಪಡೆಯಬೇಕೆಂಬ ಅವರ ಆಸೆಯಂತೆ ಕಪಿ ರೂಪವನ್ನು ಕೊಟ್ಟು ನಾರದರ ಅಭಿಮಾನಕ್ಕೆ ಭಂಗ ಉಂಟು ಮಾಡಿದನು. ಇದನ್ನೆಲ್ಲ ತಿಳಿದಿದ್ದ ಪರಮೇಶ್ವರನಿಗೆ ತಾನು ಸಹ ನಾರಾಯಣನಿಂದ ನಾರದರಂತೆ ಕಪಿ ಯಾಗಬೇಕು ಎಂಬ ಆಸೆಯಾಗಿ ಈ ವಿಷಯವನ್ನು ವಿಷ್ಣುವಿನ ಮುಂದಿಟ್ಟಾಗ ಹರಿಯು ಹೇಳಿದ ಕಾಲ ಕೂಡಿ ಬಂದಾಗ ನಿಮ್ಮ ಆಸೆ ಪೂರೈಸುವೆ ಎಂದು ಶಿವನಿಗೆ ವಚನ ಕೊಟ್ಟನು. ಈ ಎಲ್ಲ ಕಾರಣಗಳಿಂದ ಮುಂದೆ ರಾವಣನ ಸಂಹಾರಕ್ಕಾಗಿ ಮಹಾವಿಷ್ಣುವಿನ ಅಂಶ ರಾಮನಾಗಿ ಜನ್ಮ ತಾಳಿದರೆ, ರಾಮನ ಸೇವಕನಾಗಿ ಪರಮೇಶ್ವರನ ಅಂಶ ವಾನರ ನಾಗಿ ಜನ್ಮ ತಳೆದನು. ಇನ್ನೊಂದು ಪ್ರಕಾರ ಮಹಾವಿಷ್ಣುವಿನ ಮೋಹಿನಿ ರೂಪವನ್ನು ಪರಮೇಶ್ವರನಿಗೆ ನೋಡಬೇಕೆಂದು ಆಸೆಯಾಯಿತು. ಹಾಗೆ ಮಹಾವಿಷ್ಣುವಿನಲ್ಲಿ ನಾನು ನಿಮ್ಮ ಎಲ್ಲಾ ಅವತಾರಗಳನ್ನು ನೋಡಿರುವೆ, ಮೋಹಿನಿ ಅವತಾರವನ್ನು ನೋಡಿಲ್ಲ, ಅದನ್ನು ತೋರಿಸಿ ಎಂದನು. ವಿಷ್ಣು ಹೇಳಿದ, ಪ್ರಭು ನನ್ನ ಮೋಹಿನಿ ರೂಪವನ್ನು ನೋಡಬೇಡಿ, ನೋಡಿದರೆ ನಿಮಗೆ ಮೋಹ ಉಂಟಾಗುತ್ತದೆ, ಅದರ ಪರಿಣಾಮ ಬೇರೆ ಆಗಬಹುದು, ಬೇಡ ಎಂದನು. ಆದರೆ ಪರಮೇಶ್ವರದು ಒಂದೇ ಮಾತು, ನಿಮ್ಮ ಮೋಹಿನಿ ರೂಪ ನೋಡಲೇಬೇಕು. ನಾನು ಕಾಮವನ್ನು ಜಯಿಸಿದವನು, ನನಗೆ ಏನೂ ಆಗುವುದಿಲ್ಲ, ನೀವು ಮೋಹಿನಿ ರೂಪ ಧರಿಸಿ ಎಂದನು. ಮತ್ತೆ ವಿಷ್ಣು ಹೇಳಿದ, ಬೇಡ ಪ್ರಭು, ಎಷ್ಟೇ ಕಾಮವನ್ನು ಗೆದ್ದಿದ್ದರೂ ನೀವು ನನ್ನ ಮೋಹಿನಿ ರೂಪಕ್ಕೆ ಸೋಲದೆ ಇರಲು ಸಾಧ್ಯವೇ ಇಲ್ಲ ಎಂದನು. ಅದೇನೇ ಆಗಲಿ ನಾನು ನಿಮ್ಮ ಮೋಹಿನಿ ರೂಪ ನೋಡಲೇಬೇಕು ಎಂದು ಶಿವ ಹೇಳಿದಾಗ, ಪ್ರಭು ನಿಮ್ಮ ಇಚ್ಛೆಯಂತೆ ಆಗಲಿ ಎಂದ ಶ್ರೀಹರಿಯು ಮೋಹಿನಿ ರೂಪವನ್ನು ತಾಳಿದನು.
ಅಂಜನಾದೇವಿ ಪೂರ್ವ ಜನ್ಮದಲ್ಲಿ ಪುಂಜಿಕಾಸ್ಥಲೆ ಎಂಬ ಅಪ್ಸರಾ ಸ್ತ್ರೀ ಆಗಿದ್ದು, ಇಂದ್ರನ ಆಸ್ಥಾನದಲ್ಲಿ ಇದ್ದಳು ಎಂಬ ಕಥೆಯೂ ಇದೆ. ಮೋಹಿನಿಯನ್ನು ನೋಡುತ್ತಿದ್ದಂತೆ ಶಿವನು ಆ ಸೌಂದರ್ಯಕ್ಕೆ ಆಕರ್ಷಿತನಾಗಿ ಆಕೆಯನ್ನು ಸ್ಪರ್ಶಿಸಲು ಮೋಹಿನಿಯ ಹತ್ತಿರಕ್ಕೆ ಬಂದನು. ಮೋಹಿನಿ ಶಿವನಿಂದ ತಪ್ಪಿಸಿಕೊಳ್ಳಲು ಓಡಿದಳು. ಆದರೆ ಶಿವನು ಆಕೆಯ ಹಿಂದೆ ಇನ್ನೂ ವೇಗವಾಗಿ ಓಡಿದನು. ಇದನ್ನು ತಡೆಯಬೇಕೆಂದು ಎಷ್ಟೇ ತಪ್ಪಿಸಿಕೊಂಡು ಓಡಿದರೂ ಮೋಹಿನಿಯ ರೂಪಕ್ಕೆ ವಶನಾದ ಶಿವನನ್ನು ಶ್ರೀಹರಿಗೆ ತಡೆಯಲು ಆಗಲಿಲ್ಲ. ಅವಳ ಹಿಂದೆಯೇ ಓಡಿದ ಆತುರಕ್ಕೆ ಶಿವನ ತೇಜಸ್ಸು ಸ್ಖಲಿಸಿತು. ಶಿವನ ತೇಜಸ್ಸು ಭೂಮಿಯ ಮೇಲೆ ಬಿದ್ದರೆ ಬ್ರಹ್ಮಾಂಡವೇ ನಾಶವಾಗುವುದೆಂದು ಹೆದರಿದ ಶ್ರೀಹರಿ ಮೋಹಿನಿ ರೂಪದಿಂದ ಹೊರಬಂದು ಶಿವನ ತೇಜಸ್ಸನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡನು. ಆದರೆ ಆ ತೇಜಸ್ಸನ್ನು ಏನು ಮಾಡುವುದು, ಹಾಗೆ ಬಿಟ್ಟರೆ ತೊಂದರೆ. ಶ್ರೀಹರಿಗೆ ಒಂದು ಉಪಾಯ ಹೊಳೆಯಿತು. ಅಹಲ್ಯೆಯ ಪುತ್ರಿಯಾದ ಅಂಜನಾದೇವಿಗೆ ತಪಸ್ವಿಗಳೊಬ್ಬರು, ಅಂಜನಾದೇವಿ, ನೀನು ವಿವಾಹಕ್ಕೂ ಮೊದಲೇ ಸಂತಾನವನ್ನು ಪಡೆಯುವೆ ಎಂದು ಹೇಳಿದ್ದರು. ಇದನ್ನು ಕೇಳಿ ಹೆದರಿದ ಅಂಜನಾದೇವಿ, ಹಾಗಾದರೆ ನಾನು ಎಂದೆಂದಿಗೂ ಪುರುಷರನ್ನು ಕಣ್ಣೆತ್ತಿಯೂ ನೋಡುವುದಿಲ್ಲ ಎಂದು ಶಪಥ ಮಾಡಿ ಯಾರಿಗೂ ಕಾಣದಂತೆ ದೂರದ ಗುಹೆಯ ಒಳಗೆ ಕುಳಿತು ತಪಸ್ಸಿನಲ್ಲಿ ನಿರತಳಾಗಿದ್ದಳು. ಈಗ ಮಹಾವಿಷ್ಣು ಶಿವನ ತೇಜಸ್ಸನ್ನು ತೆಗೆದುಕೊಂಡು ಅಂಜನಾದೇವಿ ತಪಸ್ಸು ಮಾಡುತ್ತಿದ್ದ ಗುಹೆಯ ಕಡೆ ಪರಮೇಶ್ವರನ ಜೊತೆಗೂಡಿ ಹೊರಟು ಇಬ್ಬರು ಗುಹೆಯ ಬಾಗಿಲ ಬಳಿ ನಿಂತರು. ಅಂಜನಾದೇವಿ ಪುರುಷರನ್ನು ನೋಡುವುದಿಲ್ಲವೆಂದು ತಪಸ್ಸಿನಲ್ಲಿ ನಿರತಳಾಗಿದ್ದ ಕಾರಣ ಶ್ರೀಹರಿ ಮತ್ತು ಶಿವ ಒಳಗೆ ಹೋಗುವಂತಿರಲಿಲ್ಲ. ಅಂಜನಾದೇವಿಯ ಭೇಟಿ ಮಾಡುವುದು ಹೇಗೆ? ಹೀಗೆ ಯೋಚಿಸಿ ತಾನು ಅಂದುಕೊಂಡ ಕೆಲಸ ಪೂರೈಸಲು ಶ್ರೀಹರಿಯು ಶ್ರೇಷ್ಠ ಋಷಿಯಂತೆ ವೇಷ ಧರಿಸಿದನು. ಗುಹೆಯ ಹೊರಗೆ ನಿಂತು ಭವತಿ ಭಿಕ್ಷಾಂದೇಹಿ ಎಂದು ಕೂಗಿದನು. ಈ ಕೂಗನ್ನು ಕೇಳಿದ ಅಂಜನಾದೇವಿ, ಮಹರ್ಷಿಗಳೇ ಬಂದೆ, ನಿಮಗೆ ಭಿಕ್ಷೆ ಸಿಗುವುದು ಖಚಿತ. ಆದರೆ ನಾನು ಪುರುಷರನ್ನು ನೋಡುವುದಿಲ್ಲ ಎಂಬ ಸಂಕಲ್ಪ ಮಾಡಿ ಅದ್ದೇನೆ. ಈ ಭಿಕ್ಷೆ ಮತ್ತು ನೀರನ್ನು ನಿಮ್ಮ ಮುಂದೆ ಇಡುತ್ತೇನೆ, ಸ್ವೀಕರಿಸಿ ಎಂದಳು. ನಾರಾಯಣ ರೂಪಿ ಋಷಿಯು ಹೇಳಿದರು, ಮಗಳೇ, ನಾವು ಭಿಕ್ಷೆಯನ್ನು ಖಂಡಿತ ಸ್ವೀಕರಿಸುತ್ತೇವೆ, ಅನುಮಾನ ಬೇಡ. ಆದರೆ ನಿನಗೆ ಗುರು ಮಂತ್ರ ಉಪದೇಶ ಆಗಿದೆಯೇ? ಗುರು ಮಂತ್ರ ಉಪದೇಶ ಆಗದೆ ಇರುವವರಿಂದ ನಾವು ಭಿಕ್ಷೆಯನ್ನು ಸ್ವೀಕರಿಸುವುದಿಲ್ಲ ಎಂದನು. ಏನು ಮಾಡಬೇಕೆಂದು ತೋಚದ ಅಂಜನಾದೇವಿ ಹೇಳಿದಳು, ಸ್ವಾಮಿ, ಹಾಗಾದರೆ ಈಗ ನೀವೇ ನನಗೆ ಗುರುವಾಗಿ ಗುರುಮಂತ್ರ ಉಪದೇಶಿಸಿ ಎಂದಳು. ಆಗ ಶ್ರೀಹರಿ ಹೇಳಿದ, ನೀನು ನಿನ್ನ ಕಿವಿಯನ್ನು ನನ್ನತ್ತ ತಿರುಗಿಸು, ನಾನು ನಿನಗೆ ಕಿವಿಯ ಮೂಲಕ ಗುರುಮಂತ್ರ ಉಪದೇಶವನ್ನು ಮಾಡುತ್ತೇನೆ ಎಂದನು. ಅಂಜಲಿ ತನ್ನ ಕಿವಿಯನ್ನು ಭಗವಂತನ ಕಡೆ ತೋರಿಸಿದಳು. ಶ್ರೀಹರಿ ವಾಯುದೇವ ನನ್ನು ಕರೆದು, ಪವನದೇವ, ಈ ತೇಜಸ್ಸನ್ನು ಆಕೆಯ ಕಿವಿಯ ಒಳಗಿನಿಂದ ಆಂಜನೇಯ ಗರ್ಭಕ್ಕೆ ಸೇರಿಸು ಎಂದು ಹೇಳಿದ.
ನಾರಾಯಣನು ಕೊಟ್ಟ ಶಿವನ ತೇಜಸ್ಸನ್ನು ಅಂಜನಿಯ ಕಿವಿಯ ಮೂಲಕ ವಾಯುದೇವ ಆಕೆಯ ಗರ್ಭದಲ್ಲಿ ಸೇರಿಸಿದನು. ಇದರಿಂದಾಗಿ ಮುಂದೆ ಅಂಜಲಿ ಗರ್ಭಿಣಿಯಾದಳು. ಶಂಕರನ ತೇಜಸ್ಸಾದುದರಿಂದ ಶಂಕರ ಸುವನ ಎಂದು, ಪವನದೇವನ ಮೂಲಕ ಗರ್ಭ ಸೇರಿದುದರಿಂದ ಪವನಪುತ್ರ ನೆಂದು ಹಾಗೂ ಕಾಡಿನ ರಾಜ ಕೇಸರಿ ಯೊಡನೆ ಅಂಜನಾದೇವಿ ವಿವಾಹವಾಗಿ ಕೇಸರಿ ನಂದನ ಎಂಬ ಹೆಸರು ಬಂದಿತು. ಆಂಜನೇಯ ವಾಯುಪುತ್ರನಾಗಿ ವಾಯುವಿನಂತೆ ವೇಗದ ಶಕ್ತಿ ಇದ್ದು ಶಂಕರನ ತೇಜಸ್ಸಿನಿಂದ ತೇಜ ಪ್ರತಾಪನಾದ. ಕೇಸರಿ ಪುತ್ರನಾದುದರಿಂದ ಕೇಸರಿ ನಂದನಾದ. ತೇಜ ಪ್ರತಾಪಿ ಹಾಗೂ ವೇಗ ಶಕ್ತಿಯಲ್ಲಿ ಹನುಮನನ್ನು ಮೀರಿಸುವವರು ಯಾರೂ ಇಲ್ಲ. ಹನುಮನಿಂದ ಆಗದಿರುವ ಕೆಲಸ ಯಾವುದೂ ಇಲ್ಲ. ಮುಂದೆ ರಾಮನ ಬಂಟನಾದ ಆಂಜನೇಯನು ಶಕ್ತಿ, ಯುಕ್ತಿ, ತೇಜಸ್ವಿ, ಭಕ್ತಿ, ಪ್ರೀತಿ ಹಾಗೂ ಪ್ರಭಾವ ಬೀರುವ ಹಲವಾರು ವಿಶೇಷತೆಗಳನ್ನು ಪಡೆದಿದ್ದನು. ಹನುಮನಿಗೆ ಮೂರು ಜನ ಪಿತರು, ಆದ್ದರಿಂದ ಶಂಕರ ಸುವನ ಎನ್ನುತ್ತೇವೆ. ಹಾಗೆ ಕವಿ ತುಳಸಿದಾಸರು ಹನುಮಾನ್ ಚಾಲೀಸ್ ನಲ್ಲಿ ಶಂಕರ ಸುವನ ಕೇಸರಿ ನಂದನ ಎಂದು ಕರೆದಿದ್ದಾರೆ, ಕರೆಯುತ್ತಾರೆ. ಆಂಜನೇಯ ಜನಿಸಿದ್ದು ಚೈತ್ರ ಮಾಸದ ಶುಕ್ಲ ಪಕ್ಷ ಹುಣ್ಣಿಮೆ ದಿನ. ಈ ದಿನವನ್ನು ಹನುಮ ಜಯಂತಿ ಎಂದು ಆಚರಿಸುತ್ತಾರೆ. ರಾಮನವಮಿಯಷ್ಟೇ ಸಂಭ್ರಮದಿಂದ ಆಚರಿಸುತ್ತಾರೆ. ಶ್ರೀರಾಮಚಂದ್ರನು ಹುಟ್ಟಿದ್ದು ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯಂದು. ರಾಮನವಮಿ ಮತ್ತು ಹನುಮ ಜಯಂತಿಯನ್ನು ಜಾತಿ ಭೇದಗಳಿಲ್ಲದೆ ದೇಶದೆಲ್ಲೆಡೆ ಸಂಭ್ರಮದಿಂದ ಆಚರಿಸುತ್ತಾರೆ. ಈ ದಿನ ಹನುಮ ಶಕ್ತಿ ಪ್ರಭಾವ ಎಂದಿಗಿಂತಲೂ 1000 ಪಟ್ಟು ಹೆಚ್ಚಾಗಿರುತ್ತದೆ ಎಂದು ಹೇಳಲಾಗುತ್ತದೆ. ಆಂಜನೇಯನ ಉಪಾಸನೆ ಈ ದಿನ ಮಾಡಿದರೆ ಸಂಕಷ್ಟಗಳೆಲ್ಲ ಕಳೆದು ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ನಿರ್ಭಯತ್ವ, ಆರೋಗ್ಯ, ಮಾತಿನಲ್ಲಿ ಸ್ಪಷ್ಟತೆ, ಸುಖ, ಸಂತೋಷ, ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಜೈ ಶ್ರೀರಾಮ್, ಜೈ ಹನುಮಾನ್. ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇ ಜನಃ ಸುಖಿನೋ ಭವಂತು. ಲೋಕ ಸಮಸ್ತ ಸುಖಿನೋ ಭವಂತು.